Hi all, welcome back to my channel. ಏನೋ ಎಲ್ಲ ರೆಡಿ ಆಯಿತು ಆಲ್ಮೋಸ್ಟ್. ಇನ್ನು ಲಾಸ್ಟ್ ಕಳಶ ಇಟ್ಟು ಪೂಜೆ ಮಾಡಬೇಕಷ್ಟೇ. ಸೊ ಸ್ನಾನ ಎಲ್ಲ ಆಗಿದೆ. ಇನ್ನು ಅಕ್ಕ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದಾಳೆ. ಧ್ವನಿ ಯಾಕೋ ಧ್ವನಿಗೆ ರಾಂಗ್ ಟೈಮಲ್ಲಿ ಸ್ವಲ್ಪ ಲೈಟಾಗಿ ಶೀತ, ಲೈಟಾಗಿ ಜ್ವರ ಬಂದಿದೆ. ಸೊ ಹಾಗಾಗಿ ಅವಳು ಕ್ರ್ಯಾಂಕಿಯಾಗಿ ಅಳ್ತಾ ಇದ್ದಾಳೆ ಬೆಳಗ್ಗೆಯಿಂದ. ಸೊ ಅಕ್ಕ ದೇವ್ರ ಮನೆಯೆಲ್ಲ ಪೂಜೆ ಮಾಡ್ಕೊತಾ ಇದ್ದಾಳೆ, ಆಮೇಲೆ ರೆಡಿ ಮಾಡ್ಕೊತಾ ಇದ್ದಾಳೆ. ಇನ್ನು ಅದಾದಮೇಲೆ ಕಳಸ ಇಟ್ಟು ಪೂಜೆ ಮಾಡಬೇಕು. So let's see how our Varamahalakshmi goes ಅಂತ. ಡೆಕೋರೇಷನ್ ಎಲ್ಲ ಸೂಪರ್ ಆಗಿದೆ, ಸಾರಿ ಎಲ್ಲ ಸೂಪರ್ ಆಗಿದೆ, ನಾನು ತೋರಿಸ್ತೀನಿ. ಫಸ್ಟ್ ಕಳಸ ಎಲ್ಲ ಇಟ್ಟು ಪೂಜೆ ಮಾಡಬೇಕಾದ್ರೆ I'll show you. Until then you guys have to wait a bit. ಅರ್ಶಿನ, ಕುಂಕುಮ, ಅಕ್ಕಿ, ಮತ್ತು ಇದರಲ್ಲಿ ಕವಡೆ, ಲಕ್ಷ್ಮಿಗೆ ಬೇಕಾಗಿರೋ ಐಟಮ್ಸ್ ಅದೆಲ್ಲ ಇದೆ. ಮತ್ತು ಕಳಸದಲ್ಲಿ ಹಾಕಿಟ್ಟಿದ್ದೀನಿ ಅರ್ಶಿನ, ಕುಂಕುಮ, ಕಾಯಿನ್ ಮತ್ತು ಕವಡೆ, ಕಮಲದ ಬೀಜ, ಗಸ್ ಗುಲ್ಗಂಜಿ ಎಲ್ಲ ಹಾಕಿಟ್ಟಿದೆ. ಇನ್ನು ಕಾಯಿಟ್ಟು ಅಮ್ಮಂದು ಮುಖಪದ್ಮ ಇಡೋದು. ಸೊ ರಂಗೋಲಿ ಎಲ್ಲ ಹಾಕಾಯ್ತು. ಇನ್ನು ಮಧ್ಯದ್ದು ಮಧ್ಯೆ ಒಂದು ಡಿಸೈನ್ ಹಾಕ್ಕೊಂಡ್ರೆ ನಮ್ಮದು ಮುದ್ದು ಲಕ್ಷ್ಮಿ is all ready. ಎಲ್ಲ ಇಟ್ಟಾಯಿತು. ಇನ್ನು ಈಗ ಪೂಜೆ ಮಾಡಬೇಕು. ಚಿಕ್ಕ ಕಳಸ, ಚಿಕ್ಕ ಲಕ್ಷ್ಮಿ ಮತ್ತು ಎಲೆ ಅಡಿಕೆ ನೈವೇದ್ಯಕ್ಕೆ ಇಡಬೇಕಾಗಿದ್ದೆಲ್ಲ ಇಟ್ಟಿದೆ. ಅರ್ಶಿನ, ಕುಂಕುಮ, ಹೂವು, ಕೋಡ್ಬಳೆ, ಚಕ್ಲಿ, ಬಾದಾಮ್ ಪುರಿ, ಕರ್ಜಿಕಾಯಿ, ರವೆ ಉಂಡೆ ಮತ್ತು ಹಣ್ಣುಗಳು, ಪೈನಾಪಲ್. ಇನ್ನು ದೀಪ, ಇಷ್ಟವಾದಂಥ ಐಟಮ್ಸು ಕವಡೆ, ಕಮಲದ ಬೀಜ ಅದೆಲ್ಲ, ಮತ್ತು ಗಣಪತಿ, ವಿಘ್ನೇಶ್ವರ ವಿಘ್ನ ನಿವಾರಕ. ಇನ್ನು ಅಕ್ಕ ಇವಾಗ ಕತೆ ಓದ್ತಾಳೆ. ಸೊ ಕತೆ ಓದಿ ದೀಪ ಹಚ್ಚಿದ್ರೆ
ರಾಮ್ ಹೃದಯಾಯ ನಮಃ. ಹ್ರೀಂ ಶಿರಸೇ ಸ್ವಾಹ. ಹ್ರೂಂ ಶಿಖಾಯೈ ವಷಟ್. ಹ್ರೈಂ ಕವಚಾಯ ಹುಂ. ಹ್ರೂಂ ನೇತ್ರತ್ರಯಾಯ ವೌಷಟ್. ಹ್ರಾಂ ಅಸ್ತ್ರಾಯ ಭಟ್. ಧ್ಯಾನಂ. ಕಲಶದ ಮೇಲೆ ಹೂವು ಮಂತ್ರಾಕ್ಷತೆ ಇರಿಸಿ ಬಲ ಹಸ್ತವನ್ನು ಇಟ್ಟು ಘಂಟಾನಾದ ಮಾಡುತ್ತಾ ಪ್ರಾಣಶಕ್ತಿಯನ್ನು ಧ್ಯಾನಿಸಬೇಕು.
ಕಂಠನಾದ ಮಾಡಬೇಕು.
ಗಂಟೆ ಹೊಡಿಬಾ ನಕ್ಷತ್ರ.
ರಕ್ತಾಂಬೋಧಿಸ್ತಾ ಪೋಲತಲ ಸರೋಜಧೀರೂಢ ಕಾರಬೈ ಪಾಶಾಂ ಕೋದಂಡ ರಕ್ತಾಂಬೋಧಿಸ್ತ ಪೋತಲ ಸದುರಣ ಸರೋಜಾಧಿರೂಢ ಕಾರಬೈ ಕಲಶದ ಮೇಲೆ ಮಲ್ಕೊಂಡು.
ಸ್ಟಾಪ್ ಮಾಡ್ಲಾ?
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಮಹಾಲಕ್ಷ್ಮಿ ಪೂಜಾ ಧ್ಯಾನ. ಮೇ ಗೇಹೆ ಸುರಾಸುರ ನಮಸ್ಕೃತೆ ಶ್ರೀ ವರಮಹಾಲಕ್ಷ್ಮಿ ಧ್ಯಾಯಾಮಿ. ಮಂತ್ರಾಕ್ಷತಿ ಹೂವನ್ನು ಲಕ್ಷ್ಮೀ ಕಳಶಕ್ಕೆ ಅರ್ಪಿಸಿ. ಸರ್ವಮಂಗಳ ಮಾಂಗಲ್ಯೇ ವಿಷ್ಣು ವಕ್ಷಸ್ಥಲಾಲಯೇ ಆವಾಹಯಾಮಿ ದೇವಿ ತ್ವಾಂ ಸುಪ್ರೀತಾ ಭಕ್ತ ನಿಭಸ್ಫೂರ್ತೆ ಸ್ಫುರದ್ರೂಪ್ನಂ ವಿಭೂಷಿತಂ ಸಿಂಹಾಸನಮಿದಂ ದೇವಿ ಸ್ಥೀಯತಾಂ ಸುರಪೂಜಿತೆ.
ಚಿಕ್ಕ ನೀರು ಬೇಡ.
ಶುದ್ಧೋದಕಂ ಚ ಪಾತ್ರಸ್ಥಂ ಗಂಧಪುಷ್ಪಾದಿ. ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಜನಗಳಿಗೆ ಬರುವಾಗ ಸ್ವಲ್ಪ ಊಟಕ್ಕೆಲ್ಲ ನಾವು ಇಲ್ಲಿ ಅರೇಂಜ್ ಮಾಡ್ಕೊಂಡಿದ್ದೀವಿ, ಟೇಬಲ್ ಚೇರ್ಸ್ ಎಲ್ಲ ಹಾಕ್ಕೊಂಡು. ಸೊ ಏನೋ ಇಲ್ಲಿ ಊಟ ಮಾಡ್ಬೋದು, ಊಟದ ವ್ಯವಸ್ಥೆ ಇಲ್ಲಿ ಮಾಡ್ಕೊಂಡಿದ್ದೀವಿ. ಈ ಗಾಯ್ಸ್, ಪೂಜೆ ಎಲ್ಲ ಆಯಿತು, ಸಮಾಧಾನ ಆಯಿತು. ನಾನಿವತ್ತು ಉಪವಾಸ. ಪೂಜೆ ಎಲ್ಲ ಚೆನ್ನಾಗಾಯಿತು, ಕತೆ ಎಲ್ಲ ಓದಿ ಆಯಿತು. ನಾನು ವರ್ಕಿಗೆ ಕೂತ್ಕೊಂಡೆ. ನಾನು ಲೀವೇನು ತೊಗೊಂಡ್ಲಿಲ್ಲ, because ಹಗ್ಲೊತ್ತಲ್ಲಿ ಏನಿರಲ್ಲ, ಬೆಳಿಗ್ಗೆನೇ ಪೂಜೆ ಮುಗ್ದೋಗ್ಬಿಡುತ್ತೆ ಅಂತ.
ಪೂಜೆ ಎಲ್ಲ ಮುಗಿಸ್ಕೊಂಡು ಕೆಲಸ ಕೂತ್ಕೊಂಡೆ, ಕೆಲಸ ಮಾಡ್ತಾ ಇದ್ದೆ. ಆ್ಯಂಡ್ ಧ್ವನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗೆ ಸ್ವಲ್ಪ ಕ್ರ್ಯಾಂಕಿ ಆಗಿದ್ದಾಳೆ. ಮಮ್ಮಿಗೂ ಟಯರ್ಡ್ ಆಗಿದೆ, ಸುಸ್ತಾಗಿದೆ, ಕಾಲು ನೋವೆಲ್ಲ ಓಡಾಡಿ ಓಡಾಡಿ ಮತ್ತು ರಾತ್ರಿ ಎಲ್ಲ ನೈವೇದ್ಯ ಮಾಡೋಕೆ ನಿಂತಿದ್ರಲ್ಲ, ಕಾಲು ನೋವು ಬಂದಿದೆ. ಹಾಗಾಗಿ ಸೆಕೆಂಡ್ ಹಾಫ್ ಲೀವ್ ತೊಗೊಳ್ಳೋಣ ಅಂದ್ಕೊತಿದ್ದೀನಿ, ನೋಡ್ಬೇಕಿನ್ನು. First half anyway have to work, so ಕುತ್ಕೊಂಡೆ ಕೆಲಸ ಮಾಡ್ತಾ ಇದ್ದೆ ಇವಾಗ. ಇನ್ನೂ ಇನ್ನೂ ಆಯ್ತು ಅಷ್ಟೇ, ಇನ್ನೇನಿಲ್ಲ. ಇನ್ನು ಕ್ಯಾಟ್ರಿಂಗ್ ಅವರು ಬರ್ತಾರೆ ಮೂರು ಗಂಟೆ ಹಂಗೆ ಊಟ ತಂದು ಕೊಡ್ತಾರೆ, ರೆಡಿ ಹೋಳಿಗೆ ಎಲ್ಲ ತಂದು ಕೊಡ್ತಾರೆ. ಇನ್ನು ಅರ್ಶಿನ ಕುಂಕುಮಕ್ಕೆಲ್ಲ ಸಂಜೆ ಬರೋದಲ್ಲ, ಸೊ ಇನ್ನು ಇನ್ನು ವರ್ಕ್ ಎಲ್ಲ ಕಂಟಿನ್ಯೂ ಮಾಡಿ ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಇನ್ನು ಸ್ಯಾರಿ ಎಲ್ಲ ಉಟ್ಕೊಂಡು ರೆಡಿ ಆಗಬೇಕು. ಸೊ ಇನ್ನು ನಾನು ಮೋಸ್ಟ್ ನಿಮಗೆ ಸಂಜೆ ಸಿಗ್ತೀನಿ. ಅಂಟಿಲ್ then ನೀವು ಅಲ್ಲ ನೀವಲ್ಲ ನಾನು ಮತ್ತೆ ಸಿಗ್ತೀನಿ. ಸೊ ಅಷ್ಟೇ. ಊಟಕ್ಕೆ ಮಜ್ಜಿಗೆ, ಸಾಂಬಾರ್, ಪಲ್ಯ, ಹೆಸರು ಕಾಳು ಪಲ್ಯ, ಚಿತ್ರಾನ್ನ, ಹೋಳಿಗೆ, ರೈಸ್, ಪಿಕಲ್, ಮೆಣಸಿನ್ಕಾಯಿ, ಕೋಸಂಬರಿ and what else we have, and rasmalai.
Preparation ಮಾಡಕ್ಕೆ ಹೇಳಿದ್ರು ನಾನು ಅವತ್ತಿಂದ ಹೇಳಲ್ಲ, ಇವತ್ತು ಹೇಳ್ತಾ ಇದ್ದೀನಿ ಇವ್ರ ಚಾನೆಲ್.
ಇವಾಗ ನೀವು ಬರ್ತೀರಾ ನನ್ನ ವ್ಲಾಗಲ್ಲಿ?
Yes yes.
So ಊಟ ಎಲ್ಲ ಆಯಿತು. ಅನೇ ಊಟ ಮಾಡಿದ್ಯಾ?
ಆಯ್ತು ಊಟ.
ಹೆಂಗಿತ್ತು?
ಸೂಪರ್ ಇತ್ತು.
ಸೂಪರ್ ಇತ್ತು. ಊಟ ಎಲ್ಲ ಆಯಿತು. ಇನ್ನು ನಾನೊಬ್ಳು ಬಾಕಿ ಇದ್ದೀನಿ ಊಟ ಮಾಡೋಕ್ಕೆ.
ಬೇಡ.
Hi all, welcome back. So ಇವಾಗ ಸಂಜೆ ಆಯಿತು, ನಾವೆಲ್ಲ ರೆಡಿ ಆದ್ವಿ. ಸೊ ಆಲ್ರೆಡಿ ಒನ್ ರೌಂಡ್ ಸಾರಿ ಉಟ್ಕೊಂಡು ಕಸಿನ್ಸ್ ಎಲ್ಲ ಬಂದಿದ್ರು, ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡಾಯ್ತು. So this is second round. ಮತ್ತೆ ರೆಡಿ ಆಗಿ ಆಯಿತು. ಈಗ ಅರ್ಶಿನ ಕುಂಕುಮ ತೊಗೊಳಕ್ಕೆ ಹೋಗಬೇಕು. ಮತ್ತು ಬೇರೆ ಮುತ್ತೈದೆಯವರು ಮನೆಗೆ ಬರ್ತಾರೆ, ಅವ್ರಿಗೆ ಅರ್ಶಿನ ಕುಂಕುಮ ಕೊಡಬೇಕು. ಸೊ ಹಾಗಾಗಿ ರೆಡಿ ಆದ್ವಿ. ಆ್ಯಂಡ್ ದೇವ್ರು ಹೀಗೆ ಕಾಣ್ತಾ ಇದೆ. So this is saree I'm wearing. ಇನ್ನು ಹೋಗಿ ಅರ್ಶಿನ ಕುಂಕುಮ ತೊಗೊಂಬರ್ಬೇಕು. ಮತ್ತು ಊಟಕ್ಕೆಲ್ಲ ಬಂದಿದ್ದರು. ಸೊ ಊಟದ್ದೆಲ್ಲ ಆಯಿತು, ಒಳ್ಳೆ ಇತ್ತು ಕ್ಯಾಟ್ರಿಂಗ್ ಸರ್ವಿಸ್ ಎಲ್ಲ. ಸೊ ಡೆಕೋರೇಷನ್ ಅದು ಚೆನ್ನಾಗಾಯಿತು, ಊಟದ್ದು ಚೆನ್ನಾಗಾಯಿತು. ಇನ್ನು ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬಂದರೆ ಆಲ್ಮೋಸ್ಟ್ ವರಮಹಾಲಕ್ಷ್ಮಿ ಮುಗ್ದಾಗೆ.
ಬಾರೆ.
ನಾನು ಅಕ್ಕ ಅರ್ಶಿನ ಕುಂಕುಮ ತೊಗೊಳಕ್ಕೆ ಹೋಗ್ತಿದ್ದೀವಿ. ಚಪ್ಪಲ್ ಹಾಕೊಬೇಕಾ?
ಹ್ಮ್, ಬೇಡ.
ಇಲ್ಲಿ ಆ ಕಡೆ ಈ ಕಡೆ ನೇಬರ್ಸ್ ಮನೆಗೆ ಅರ್ಶಿನ ಕುಂಕುಮ ತೊಗೊಂಡು ಬರೋಕ್ಕೆ ಹೋಗ್ತಿದ್ದೀವಿ.
ಬಾಯ್.
ನಾನು ಹಾವಲ್ಲ, ನಾನು ಹತ್ತು ಇಂಚ್ ಎರೆಹುಳ ಅಂತ ಹೇಳಿದ್ರು ಅವ ಇರ್ಬೋದೇನಪ್ಪ ಅಂತ ತಲೆ ಅಲ್ಲಾಡಿಸ್ಬಿಡೋ ಜಜ್ಜಿ ನೀನು ಜಜ್ಜಿ. ಏಯ್, ಗ್ಯಾಂಗ್ರೀನ್ ಗಾಯದ ತರ ಕಣೆ ಅವಳು. ಕತ್ತರಿಸ್ ಬಿಸಾಕಿಲ್ಲ ಅಂತಂದ್ರೆ ಹಂಗೆ ಮೈ ತುಂಬಾ ಹರಡ್ಕೊಂಡ್ಬಿಡುತ್ತೆ, ಆಮೇಲೆ ನಮ್ಗೆ ಪ್ರಾಬ್ಲಮ್.
ಮನಸ್ಸು ನಿನ್ ಮದ್ವೆಗೆ ಹಚ್ಚಿರ್ಲಿಲ್ಲ ಪುಟ್ಟ. ಅದಕ್ಕೆ ಒಂಥರ ಆಗುತ್ತೆ. ಏನಿಲ್ಲಪ್ಪ, ಏನಿದಿಲ್ಲ.
ಹೊಡೆದಾಕ್ಬಿಡ್ಬೇಕು, ಹಂಗ್ ಮಾಡ್ತೀನಿ ನೋಡ್ತಾರು.
ಏನು
ಆಧಾರ ಇಲ್ಲದೆ ಅವನಂತ ಜಾಗದಲ್ಲಿ ಇರ್ಸಕ್ ಆಗಲ್ಲ ಅಲ್ವಾ?
ನಮ್ ಸಾಹಸ ಸಿಂಹ ಏನ್ சொல்லுவாರೆ ಸೊಲ್ಲು?
ಏನು?
ದೇವರು ಒಳ್ಳೆ, ಅದೇ ಕೆಟ್ಟವ್ರಿಗೆ
ಹ್ಮ್.
ಒರ್ತವನೆ. ಕಾಲ ಮುರಿಯೋ ಕಾಲನ್ನ ಯಾರ ಕೈಮೇ ಅವಳ ವಿರುದ್ಧ ನಿಂತ್ಕೊಂಡು ನನಗೆ ಸಾಕ್ಷಿಗಳನ್ನ ಕೊಡತ್ತೆ, ನೋಡ್ತಾ ಇರೋ.
ಕಡೆ ಪಕ್ಷ ಒಂದ್ ಸಾರಿನಾದ್ರೂ ಕೇಳ್ಬೋದು.
ಎಲ್ಲರಿಗೂ ಒಳ್ಳೇದಾಗ್ಲ. ನಾವೇನ್ ಇಷ್ಟು ಗ್ರ್ಯಾಂಡ್ ಮಾಡಿಲ್ಲ, ಸಿಂಪಲ್ ನಮ್ ಪೂಜೆ.
ಜಾರು ಆಂಟಿ ಮಾತಾಡ್ತೈತೆ ನೋಡಿ.
ಹ್ಮ್.
ಏನೋ ಮಾತಾಡಕ್
ಓ, ಸ್ವಲ್ಪ ಸುಮ್ಮನಿರ್ಲಿ ಅಂದ್ರೆ ಬರೇ.
ಸೊ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಬಂದಾಯ್ತು. ಆ, ಇನ್ನು ನಮ್ಮ ಮನೆಗೆ ಬರ್ಬೇಕು ಅವರು. ಸೊ ಅವ್ರು ಬಂದಿದ್ದು ಅವರಿಗೆ ನಾವು ಅರ್ಶಿನ ಕುಂಕುಮ ಕೊಡಬೇಕು. ನಾವೆಲ್ಲರ ಮನೆಗೆ ಹೋಗಿ ಬಂದ್ವಿ ಆಲ್ಮೋಸ್ಟ್. ನಮ್ಮ ಏರಿಯಾದಲ್ಲಿರೋ ಎಲ್ಲರ ಮನೆಗೆ ಹೋಗಿ ಬಂದ್ವಿ. ಇನ್ನು ಅವ್ರು ಈಚೆ ಬರಬೇಕು. ಅದಾಗಿ ಆಲ್ಮೋಸ್ಟ್ ಹಬ್ಬ ಮುಗ್ದಾಗೆ. ಆ, ಇನ್ನು ಧ್ವನಿಗೆ ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿ ಮಲಗಿಸ್ಬೇಕು. ನನ್ನ ಬ್ಲಾಗಲ್ಲಿ ಇವರು ಉಷಾ ಆಂಟಿ ಅಂತ.
ಇವರು ಉಷಾ ಆಂಟಿ ಅಂತ ನಮ್ಮ ಏರಿಯಾ
Next next Madhu aunty, next Aisiri aunty.
ನಮ್ಮ area head.
ಬನ್ನಿ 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 ಎಲ್ಲ ಬನ್ನಿ ಎಲ್ಲ ನಂದು.
ನಾನು ಒಂದು ಇವರು ಐಸಿರಿ.
ಎದಾ.
ಚೆನ್ನಾಗಿ ಮಾಡ್ತಿದ್ಯಮ್ಮ.
ಮತ್ತೆ ನಮ್ದೆಲ್ಲ ತಕೊಳಮ್ಮ, ನಮ್ಮ ಗ್ರೌಂಡಿಂದು.
ಹಾ,
ನಾನು ಫೋಟೋದಲ್ಲೇ ಸ್ಟೇಟಸ್ ನೋಡೇ ಅಂದೆ ಅನ್ಕೊಂಡೆ.
ಬ್ಲಾಗಲ್ಲಿ.
ಅದು ಬಲಗಡೆಗಿದೆ ಉಷೋರೆ, ಒಳ್ಳೇದು ಇಲ್ಲ.
ಅದು ಅದು ಒಳ್ಳೇದು, ಒಳ್ಳೇದೆಯಾ?
ಅಯ್ಯ, ಈ ಹುಡುಗರ ಹತ್ರ ಎಲ್ಲೋ ಜ್ಯೋತಿ ಒಂದ್ ಸ್ವಲ್ಪನ
ಅವಶ್ಯಕತೆ ಇಲ್ಲಲ್ಲ ಮೈಸೂರು ಬೇಬಿ ಮಾತ್ರ ಬರೋದಲ್ಲ.
ಯಾ ನಾನು ಮಧ್ಯಾಹ್ನನೇ ಹೇಳ್ದೆ, ಮಧ್ಯಾಹ್ನ
ಹೌದು,
ಬಂದಿದ್ರಾ?
ಮಾಮಿ ಎಲ್ಲ ಬಂದಿದ್ದಾರಾ?
ಈಗ ಸಂಜೆ ಬಂದ್ರು.
ಶಾಕಂಬರಿ ಬಂದಿದ್ರು.
ಅಂದೆ.
ನಮ್ಮೂರಲ್ಲಿ ಚೈತ್ರ ಸಡನ್ ಗೊತ್ತಾಗಿಲ್ಲ.
ಹಾ, ಅದು ನಾನು ಹಂಗೆ ಕೇಳಿದ್ದು, ನಾನು ಕೇಳ್ದು.
ಇವರು ಹಂಗೆ ಕೇಳಿದ್ರು, ನೀವಾ ನೀವಾ ಸುಶೀಲಾಂಟಿನೂ ಕೇಳಿದ್ರು, ಇದೇ ಯಾವಾಗ ಮಾಡಿಸ್ತೇ ಮಧು.
ಇದಾಗಲ್ವಾ? ಆಗ ಇದು.
ಸೊ ನಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ಧ್ವನಿಗೆ ನಾನು ಫ್ರೆಶ್ ಅಪ್ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಬೇಕು. ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಇನ್ನು ಅವಳಿಗೆ ಊಟ ಮಾಡಿಸಿ ನಿದ್ದೆ ಮಾಡಿಸ್ಬೇಕು. So this is it guys. ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ vlog and this is how we celebrated. Thank you all for joining for this lovely moment. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you all. Tata, bye bye, see you, lots of love.